ಜೈ ಭೀಮ್, ಜೈ ಜೈ ಭೀಮ್. ಆದಿ ಅಂದರೆ ಒಂದು ವಿಚಿತ್ರವಾಗಿದೆ ಇದು. ಯಾಕಂದರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸರ್ವೆ ಮಾಡೋದರಲ್ಲಿ ನಿಜವಾಗಲೂ ಇದನ್ನು ಮಾಡಲೇಬೇಕು ಅಂತ ನಿರೂಪಿಸಿದಂಥ ಪುಣ್ಯವಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಆದಿ ಅಂದರೆ ಏನು ಅಂತ ಆ ಯಪ್ಪನಿಗೆ ಗೊತ್ತಾಗಿದೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಗೆ. ಆದಿ ಅಂದರೆ ನಾವು, ಆದಿ ಅಂದರೆ ಬ್ರಾಹ್ಮಣ ಮಕ್ಕಳು, ನಾವು ಬ್ರಾಹ್ಮಣ ಮಕ್ಕಳು ಸೇರಿರೋರು. ಇದನ್ನು ನಮ್ಮ ಕರ್ಮದಿಂದ ಈ ಥರ ಆಗಿರೋದು. ಒಂದು ವಿಷಯ ಹೇಳ್ತೀನಿ, ಆದಿ ಜಾಂಬವಂತ ವಿಷಯಕ್ಕೆ ಬರ್ತೀನಿ. ಆದಿ ಅಂದರೆ ಆದಿ ಜಾಂಬವಂತ ವಂಶರು ನಾವು. ಈ ಆದಿ ಜಾಂಬವಂತ ಅಂದರೆ ಭೂಮಿ ಸುತ್ತಲೂ ಏನೇನು ಇದೆಯೋ ಆದಿ ಜಾಂಬವಂತನಿಗೆ ಗೊತ್ತು. ಶ್ರೀರಾಮನಿಗೆ ಶ್ರೀರಾಮನ ಕಷ್ಟ ಸುಖದಲ್ಲಿ ರಾಮ ರಾಮ ಅಂತ ಕೇಳಿಸ್ಕೊಂಡು ಆದಿ ಜಾಂಬವಂತ ಪುಣ್ಯವಂತನಾಗಿದ್ದ ಆದಿ ಜಾಂಬವಂತ. ಫಸ್ಟ್ ಪಾಯಿಂಟ್ ಹೇಳ್ತಾರೆ, ರಾಮಂದೇ ತಿಳ್ಕೊಳ್ಳಿ. ಆದಿ ಜಾಂಬವಂತದಲ್ಲಿ ಆಯಪ್ಪ ಸ್ವಾಮಿ ದೇವರು ಆದಿ ಜಾಂಬವಂತ ಇದಾರಲ್ಲ, ರಾಮನ ಹತ್ರ ಒಳ್ಳೆ ಹೆಸರು ತಕ್ಕೊಂಡು ಆದಿ ಜಾಂಬವಂತ ಹತ್ರ ಬಂದರೂ ಕೂಡ ರಾಮನ ಸೀತೆಯನ್ನ ಸೀತೆಯನ್ನ ರಾವಣ ಸರ ಕರ್ಕೊಂಡೋಗಿರ್ತಾರೆ ಶ್ರೀಲಂಕಾಗೆ. ಶ್ರೀಲಂಕಾಗೆ ಕರ್ಕೊಂಡೋಗಿರ್ತಾರೆ. ಆ ಶ್ರೀಲಂಕಾಗೆ ಎಷ್ಟು ಕಿಲೋಮೀಟ್ರ್ ಇದೆ, ಅಷ್ಟು ಕಿಲೋಮೀಟ್ರ್ ಹೋಗ್ಬೇಕಾದ್ರೆ ಇನ್ನು ರಾಮನ ಕೈನಲ್ಲಿ ಆಗುತ್ತೆ. ದೇವ್ರ ನಾಮ ಇರೋರು ಅವ್ರು ಮಾಡ್ಬೋದು. ಆಗ ಮನುಷ್ಯರು ಅಂತ ನಾವು ತಿಳ್ಕೋಬೇಕು ರಾಮನ್ನ. ಆವಾಗ ಅದನ್ನು ದಾಟಬೇಕಾದ್ರೆ, ಶ್ರೀಲಂಕಾಗೆ ದಾಟಬೇಕಾದ್ರೆ ವಾನರುಗಳು ಎಲ್ಲರೂ ಇದ್ರು. ನಾವು ದಾಟ್ತೀವಿ ನಾವು ದಾಟ್ತೀವಿ ಅನ್ನೋದು ಯಾರ ಕೈನಲ್ಲೂ ಆಗಲ್ಲ. ನಾವು ದಾಟೋಕ್ಕೆ ಯಾರ ಕೈನಲ್ಲಿ ಆಗಲ್ಲ. ಸೀತೆ ಕರ್ಕೊಂಡೋಗಿರೋವಾಗ ಅದನ್ನು ಅದನ್ನು ಪ್ರಕಾರವಾಗಿ ಜಾಂಬವಂತನೇ ಅದರಲ್ಲಿ ಮೂಲಕವಾಗಿ ಹೇಳ್ತಾನೆ, ಆಂಜನೇಯ ನೀನು ಆರಾಮಾಗಿ ಹೋಗ್ಬೋದು, ಇದನ್ನ ನೀನು ಆರಾಮಾಗಿ ದಾಟಬಹುದು. ಆಂಜನೇಯನಿಗೆ ಆ ಶಕ್ತಿ ಇದೆಯಲ್ಲ, ಆಯಪ್ಪನಿಗೆ ಗೊತ್ತಾಗೋದಿಲ್ಲ. ಏನಂದ್ರೆ ಆ ಶಕ್ತಿ, ಆಂಜನೇಯಗೆ ಶಕ್ತಿ ಅನ್ನೋದು ಇನ್ನೊಬ್ರು ಹೇಳಿದ್ರೇನೆ ಆ ಅಪ್ಪನಿಗೆ ಬರೋದು. ಅನ್ ಆ ಥರ ಆಂಜನೇಯಂದು. ಜಾಂಬವಂತ ನಿನ್ನ ಶಕ್ತಿ ನಿನಗೆ ಗೊತ್ತಿಲ್ಲ ಆಂಜನೇಯ, ಹೋಗ್ಬಿಟ್ಟು ನೀನು ಸೀತೆಯನ್ನ ಜಾಳವನ್ನ ಆ ಜಾಗವನ್ನ ನೀನು ತಿಳ್ಕೊಂಡ್ ಬರ್ಬೋದಂತ ಜಾಂಬವಂತ ಹೇಳ್ತಾನೆ.
ಕೇಳಿಸ್ಕೊಂಡಿದ್ರಲ್ಲ, ಜಾಂಬವಂತ. ಆದಿ ಅಂದರೆ ಜಾಂಬವಂತ. ಅದು ಆಂಜನೇಯನಿಗೆ ಹೇಳಿಬಿಟ್ಟು ಆಂಜನೇಯ ಆವಾಗ ಆ ಅಪ್ಪನಿಗೆ ಆ ಅಪ್ಪನಿಗೆ ಆ ಧೈರ್ಯ, ಆ ಸಾಹಸ ಅದು ಆವಾಗ ಬಂತು. ಆವಾಗ ಆದ್ಮೇಲೆನೆ ಆ ಅಪ್ಪ ಹೋದ್ಮೇಲೆ ಸೀತೆ ಎಲ್ಲು ಅಂತ ಹೇಳಿ ಆ ಉಂಗುರವನ್ನ ತಂದು ಶ್ರೀರಾಮ ಕೊಟ್ಟಿದ ಮೇಲೆ ಆವಾಗ ಆ ಕಲ್ಲುಗ ಮೇಲೆ ರಾಮ ರಾಮ ಅಂತ ಹೇಳಿ ಆ ದಾರಿಯನ್ನ ಮಾಡಿರೋದು. ಅದು ಮುಖ್ಯವಾಗಿ ಆದಿ ಜಾಂಬವಂತ. ಇನ್ನೊಂದು ಜಾಂಬವಂತನಿಗೆ ಬರ್ತೀನಿ, ಅದು ಒಂದು ಯುಗ. ಇನ್ನೊಂದು ಯುಗ ಬರ್ತೀನಿ, ಶ್ರೀಕೃಷ್ಣ. ಶ್ರೀಕೃಷ್ಣ ಇದರಲ್ಲಿ ಜಾಂಬವಂತ ಇರ್ತಾನೆ. ಜಾಂಬವಂತನ ಹತ್ರ ಒಂದು ಹಾರ ಇರುತ್ತೆ. ಆ ಹಾರವನ್ನ ಕೃಷ್ಣನಿಗೆ ಬೇಕಾಯಿತು. ಕೃಷ್ಣನಿಗೆ ಬೇಕಾದರೆ ನನ್ನ ಹತ್ರ ಯುದ್ಧ ಮಾಡಿ ತಗೋ ನೀನು, ನಾನು ರಾಮ ಭಕ್ತ, ನನಗೆ ಹತ್ರ ಕೊಡು, ನಾನು ರಾಮನ ಬಿಟ್ಟರೆ ನಾನು ಯಾರು ಕೊಡಲ್ಲ ಅಂತ ಜಾಂಬವಂತ ಹೇಳ್ತಾನೆ. ಸರಿ ಅಂತ ಶ್ರೀಕೃಷ್ಣನಿಗೆ ರಾಮ ಗೊತ್ತು, ರಾಮನ ಅವತಾರದಲ್ಲೇ ಹುಟ್ಟಿ ಬಂದಿರೋಂಥ ಶ್ರೀಕೃಷ್ಣ ಅಂತಾನೆ. ಅದು ಬಿಡಿಸಿ ಹೇಳ್ಬೇಕಾದ್ರೆ ಆಗೋದಿಲ್ಲ, ಅವ್ರಿಗೆ ತೋರ್ಸೋಕ್ಕೂ ಆಗೋದಿಲ್ಲ. ಸರಿ ಅಂತ ಹದಿನೆಂಟು ದಿವಸಗಳು ಯುದ್ಧ ಮಾಡ್ತಾನೆ. ಅವ್ರಿಬ್ರಿಗೂ ಫೈಟು ಯುದ್ಧ ಮಾಡಿ ಅವ್ರು ಅದ ಮೇಲೇ ಅದನ್ನ ಸರಿ ಮಾಡಿಕೊಂಡು ಸೋಲಿಸಿ ಕೃಷ್ಣ ಆ ಹಾರವನ್ನು ತಗೊಂಡು ಅವರ ಮಗಳನ್ನ ಕೊಟ್ಟು ಮದುವೆ ಮಾಡ್ತಾನೆ ಶ್ರೀಕೃಷ್ಣನಿಗೆ ಜಾಂಬವಂತ. ಶ್ರೀಕೃಷ್ಣ ಪಾದೆಗೆ ಅರ್ಪಣ ಮಾ ಶ್ರೀಕೃಷ್ಣ ಪಾದ ಇದೆಯಲ್ಲ, ಅದನ್ನ ನೀರಲ್ಲಿ ತೊಳೆದು ಮಾವ ಅಂತ ಹೇಳಿ ನಮಸ್ಕಾರ ಮಾಡ್ತಾನೆ ಶ್ರೀಕೃಷ್ಣ ಜಾಂಬವಂತನಿಗೆ. ಇದು ಒಂದು ವಿಶೇಷವಾಗಿ ತಗೋಬೇಕಾಗಿರೋದು. ಜಾಂಬವಂತ ಅಂದ್ರೆ ಆದಿ. ನಾವು ಬ್ರಾಹ್ಮಣ ವಂಶದಲ್ಲಿ ನಮಗೆ ಆಲ್ರೆಡಿಯಾಗಿ ನಮಗೆ ಜಂದ್ಯ ಎಲ್ಲ ನಾವು ಈ ತರ ಬಂದಿದೀವಿ ಅಷ್ಟೇ ತನಕ ಬೇರೆ ಏನು ಇಲ್ಲ. ಇದು ಒಂದು ದಿವಸ ಇದನ್ನ ಆ ವಿಘ್ನೇಶ್ವರ ಹಾಡುಗಳಲ್ಲಿ ಕೂಡ ಒಂದೊಂದು ಹಾಡು ಬರ್ತಾನೆ ಇರುತ್ತೆ. ಜಾಂಬವಂತನಿಗೆ ಕೃಷ್ಣನು ಯುದ್ಧ ಮಾಡಿದಂಥ ಇದನ್ನು ಕೂಡ ಬರ್ತಾ ಇರುತ್ತೆ. ಇದು ಒಂದು ಪಾಯಿಂಟ್ ಹೇಳ್ತೀನಿ. ಇನ್ನು ಒಂದು ಮಾದುಗರು ಅಂತೀವಿ. ಮಾದುರು ಇನ್ನೊಂದು ವಿಷಯ ಹೇಳ್ತೀನಿ, ಈ ವಿಷಯವಾಗಿ ಸರಿಸಮಾನವಾಗಿ ಹೇಳ್ತೀನಿ. ಪರಶುರಾಮ ಜಾಂಬವಂತ, ಪರಶುರಾಮ ತಂದೆ ಬಂದು ಜಮದಗ್ನಿ, ಜಮದಗ್ನಿ ಮಗ ಪರಶುರಾಮ. ಎಲ್ಲ ಮಕ್ಕಳನ್ನ ಕರೆಸಿಬಿಟ್ಟು ನಿಮ್ಮ ತಾಯಿ ತಪ್ಪು ಮಾಡಿದರೆ ನಿಮ್ಮ ತಾಯಿಯನ್ನ ತಯಲ ತಾಯಿಯನ್ನ ತಲೆಯನ್ನ ಕರ್ದಾಕ್ರಿ ಅಂತ ಹೇಳ್ತಾನೆ. ಯಾರು? ಜಮದಗ್ನಿ. ಅದರಲ್ಲಿ ಎಲ್ಲರೂ ತಲೆ ಬಗ್ಸ್ತಾರೆ. ಪರಶುರಾಮ ಒಬ್ಬ ತಂದೆ ಮಾತು ಕೇಳಿ ಏನು ಮಾತಾಡಿಲ್ಲ. ಆ ಖಡ್ಗವನ್ನ ತಗೊಂಡೋಗಿ ತಲೆಯನ್ನ ಕಚ್ಚಿ ತಲೆಯನ್ನ ಒಂದೇ ಸ ಒಂದೇ ಏಟಿಗೆ ಕಟ್ ಮಾಡ್ತಾನೆ, ಕತ್ತರಿಸ್ತಾನೆ ಜ ಪರಶುರಾಮ. ಆ ತಲೆ ಭೂಲೋಕದಲ್ಲಿ ಎಲ್ಲನೂ ಸುತ್ತುತ್ತೆ.
ಭೂಲೋಕದಲ್ಲಿ ಎಲ್ಲದರಲ್ಲಿ ಸುಕ್ಕಿದ್ರೆ ಪರಶುರಾಮ ಭಯಂಕರ ಅವರು ಅಯ್ಯೋ ಭೂಲೋಕದಲ್ಲಿ ಎಲ್ಲ ದೇವರ ಹತ್ರ, ಅವ್ರ ಹತ್ರ, ಇವ್ರ ಹತ್ರ, ಎಲ್ಲರ ಹತ್ರ ಹೋದ್ರು ಕೂಡ ಅಮ್ಮ ನಿಮ್ಮ ಮಗನ ಅಯ್ಯೋ ಬೇಡಮ್ಮ ಅಂತ ಹೇಳಿ ನಮ್ಮ ಮನೇಲಿ ಇರಬೇಡ ಅಂತ ಎಲ್ಲ ತ ಅಮ್ಮನ್ನ ಒಳಗಿಸಲ್ಲ. ಲಾಸ್ಟಾಗಿ ಒಬ್ಬ ಮುದುಕಿ ಅಂದರೆ ಒಬ್ಬ ಜಾತಿಯಾದ ಆದಿ ಅಂದರೆ ಆ ಕಾಲದಲ್ಲಿ ಆದಿ ಅಂತಾರೆ, ಎಸ್ ಸಿ ಅಂತ ಆ ಕಾಲದಲ್ಲಿ ಮಾದುಗರು ಅಂತ ಇಲ್ಲ, ಆದಿ ಅಂತ ಹೇಳಿದ್ರು. ಆ ಆದಿ ಮನೆಯಲ್ಲಿ ಒಬ್ಬ ಎಂಬತ್ತು ವರ್ಷ ತೊಂಬತ್ತು ವರ್ಷ ಮುದುಕಿ ಇರೋ ಮನೆಗೆ ಒಂದು ಆ ಯಮ್ಮನ ಕೇಳದೆ ಹೇಳದೆ ಆ ತಲೆಯನ್ನ ಅವ್ರ ಮನೆಯಲ್ಲಿ ಸೇರ್ಕೊಂಡಿರ್ತಾಳೆ. ತಲೆಯಲ್ಲಿ ಸೇರ್ಕೊಂಡಿರೋವಾಗ ಪರಶುರಾಮ ನಮ್ಮ ತಾಯಿ ತಲೆ ಎಲ್ಲಿದೆ ಅಂತ ಇಡೀ ಪ್ರಪಂಚ ಭೂಲೋಕದಲ್ಲಿ ಎಲ್ಲರೂ ಕೇಳಿದ್ರೆ ಇಲ್ಲ, ನಿಮ್ಮ ತಾಯಿ ನಿಲ್ಲು ಬಂದಿಲ್ಲ ಬಂದಿಲ್ಲ ಬಂದಿಲ್ಲ. ಒಂದು ಕಡೆ ಬಂದ ತಕ್ಷಣ ಅಲ್ಲಿರುತ್ತೆ ಆ ಬ್ಲಡ್ಡು ಏನೋ ಒಂದಿರುತ್ತಲ್ಲ ಸೂಕ್ಷ್ಮವಾಗಿ. ಆವಾಗ ಆಯಮ್ಮನ ಕೇಳ್ತೇನೆ, ನಮ್ಮ ತಾಯಿ ತಲೆ ಇಲ್ಲಿದೆ ತಾಯಿ, ನಮ್ಮ ತಾಯಿನ ಕೊಡು ಅಂತಾಳೆ. ಆಯಮ್ಮ ಕೊಡೋಕ್ಕಾಗಲ್ಲ, ನಿಮ್ಮ ತಾಯಿ ಇರ್ಬೋದು, ನಾನು ಕೊಡೋಕ್ಕಾಗಲ್ಲ, ನಾನು ಕೇಳೋ ಪ್ರಕಾರವಾಗಿ ಕೊಟ್ರೇನೆ ಅದನ್ನು ನಾನು ನಿಮಗೆ ಅನುಕೂಲವಾಗಿರುವಾಗ ಕೊಡ್ತೀನಿ ಅಂತ ಪರಶುರಾಮನ ಹತ್ರ ಮಾತು ತಗೊಂತಾಳೆ ಆಯಮ್ಮ. ಸರಿ ಅಂತಾಳೆ, ನೀನು ಏನಾದರೂ ಆಗಿಲಿ ಆ ಯಮ್ಮನ ಅಂದರೆ ತಾಯಿ ಇದ್ದಾಳಲ್ಲ, ಆ ತಾಯಿ ಉತ್ಸವ ಫಸ್ಟು ನಮ್ಮ ಮನೆಯಲ್ಲೇ ಮಾಡಬೇಕು. ನಮ್ಮ ಮನೆ ಅಂದರೆ ಆದಿ ಅಂತಾರಲ್ಲ, ಆ ಆದಿ ಇದರಲ್ಲೇನೆ ನಮ್ಮ ಮನೇಲಿ ಬಂದು ನಮ್ಮ ಉತ್ಸವ ಮಾಡಿಕೊಂಡು ಆಯಮ್ಮ ಕಲೆ ಕಲೆಗಳು ಹೋಗ್ಬೇಕು ಅಂತ ಎಲ್ಲಿ ಅದರಲ್ಲಿ ಮಾತು ತಗೊಂಡಿರ್ತಾಳೆ ಆಯಮ್ಮ. ಅದೇ ಮೇಯ್ನ್ ಆದಿ ಅನ್ನೋದು. ಇದನ್ನ ಪೂರ್ವ ಕಾಲದಿಂದ ಬಂದಿದೆ. ಇದು ಕಾರಣ ಏನಂದ್ರೆ, ಆದಿ ಬೀಳೋಕೆ ಕಾರಣ ಏನಂದ್ರೆ, ಅದವನ್ನು ಇನ್ನೊಂದು ರಾಕ್ಷಸರು ಇರ್ತಾರೆ ಆದಿಯಲ್ಲಿ. ಆ ಕಾಲದಲ್ಲಿ ರಾಕ್ಷಸರು ಅಂದ್ರೆ ರಾಕ್ಷಸರು ಅಂದ್ರೆ ಆ ರಾವಣಾಸುರ ಇರ್ತಾರಲ್ಲ, ರಾವಣಾಸುರ ಜೊತೆಲಿರೋರೆಲ್ಲ ಆದಿನೇ ಬರುತ್ತೆ ಅವಾಗ, ಆ ಆದಿನೇ ಬರುತ್ತೆ. ಆ ಕಾಲದಲ್ಲಿ ಏನೇನಿರುತ್ತೆ ಅಂದ್ರೆ, ಆ ಕಾಲದಲ್ಲಿ ಒಳ್ಳೆಯವರು ಕೆಟ್ಟವರು ಕಷ್ಟಪಟ್ಟರವರು ಎಲ್ಲನೂ ಇರ್ತಾರೆ ಅವಾಗ. ಅದರಲ್ಲಿ ಕೆಲವು ವಿಷಯಗಳಿಂದ ಆವಾಗ ಈ ಶಾಪಗಳಿರ್ತಲ್ಲ, ಈ ಶಾಪಗಳಿಂದನೇ ಇದನ್ನ ಈ ತರ ಕೆಳಗಡೆ ಬೀಳ್ದಿರೋದು ಕಾರಣ ಮೇನ್ ಅಷ್ಟೇ. ಆದಿ ಅಂದ್ರೆ ಬೇರೆ ಏನು ಉದ್ದೇಶ ಇಲ್ಲ. ಇದನ್ನ ತಿಳ್ಕೊಂಡರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಆಟೋಮೆಟಿಕ್ ಆಗಿ ತಿಳ್ಕೊಂಡ್ಬಿಟ್ಟವ್ರು ಆದಿ ಅಂದ್ರೆ ಏನು ಅಂತ. ಇದನ್ನ ಬುದ್ಧನಿಗೆ ಕೂಡ ಗೊತ್ತು, ಬುದ್ಧ ಇದಾರಲ್ಲ ಅವ್ರಿಗೂ ಗೊತ್ತು ಈ ಆದಿ ಅಂದ್ರೆ ಏನು ಅಂತ ಹೇಳಿ. ಇದನ್ನ ಕೀಳವಾಗಿದ್ದಾರಲ್ಲ ಇವರು, ಮೇಲ್ಗಡೆ ಇರೋರು ಈ ತರ ಕೀಳವಾಗಿದ್ದಾರಲ್ಲ ಇವ್ರು ಯಾಕೆ ಈ ತರ ಇದವರು ಅಂತ ಹೇಳಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಈ ಸಬ್ಜೆಕ್ಟ್ ಅನ್ನ ಕ್ಲೀನಾಗಿ ತಗೊಂಡಿರೋದು.
ಇದನ್ನ nineteen forty three nineteen forty ಫೋರಲ್ಲಿ ಕರೆಕ್ಟಾಗಿ ನೆಹರು ನೆಹರು ಅಂತ ನಾನು ಹೇಳಬಾರ್ದು, ಆ ಸರ್ಕಾರಗಳು ಸರಿಸಮಾನವಾಗಿ ತಗೊಂಡಿದ್ರೆ ತಗೊಂಡಿದ್ರೆ ಆದಿ ಅನ್ನೋದು ಕ್ಲೀನಾಗಿತ್ತು. ಆವಾಗಲೇ ಈ ಆದಿ ಅನ್ನೋದು ತೊಲ್ದಾಕ್ಬಿಟ್ರು ಕರೆಕ್ಟಾಗಿ. ಸರ್ವೆ ಈಗ ಸ್ಕೇಲಲ್ಲಿ ಒಂದು ಪೆನ್ಸಿಲಲ್ಲಿ ಲೈನ್ ಹಾಕ್ರಿ, ಎಷ್ಟು ಕ್ಲೀನಾಗಿ ಬರುತ್ತೆ. ಹಿಂಗೆ ಹಿಂಗೆ ಗೀಚ್ರಿ ಹೆಂಗೆ ಬರುತ್ತೆ? ಇಲ್ಲಾಂದ್ರೆ ಒಂದು ಹಿಂಗಂದು ಒಂದು ಹಿಂಗನಿ ಒಂದ ಒಂದು ಕಟ್ಟಾಗುತ್ತೆ, ಒಂದು ಬರುತ್ತೆ. ಈ ಥರ ಆಗೋಗ್ಬಿಟ್ಟಿದೆ. ಮಾನವತೆಯಿಂದ ಆದಿ ಅಂದರೆ ಆದಿ ಜಾಂಬವಂತ ವಂಶದವರು ವಂಶದವರು ಇದನ್ನ ಈ ಕಾಲಕ್ಕೆ ಯಾವಾಗ ಬರುತ್ತೋ ಗೊತ್ತಿಲ್ಲ. ಅದರಲ್ಲಿ ಎಸ್ ಆದಿ ಅಂದರೆ ಕೆಲವ್ರಿಗೆ ಜ್ಞಾನ ಇರೋದಿಲ್ಲ, ನಾನು ಒಪ್ಕೊತೀನಿ, ಜ್ಞಾನ ಇರೋದಿಲ್ಲ. ಯಾಕಂದರೆ ಇದನ್ನ ಸಬ್ಜೆಕ್ಟ್ ಆಲ್ ಮಾಡಿರೋದು ರಾಜಕೀಯ ವ್ಯಕ್ತಿಗಳಂತಾನೆ ನಾನು ಹೇಳ್ತೀನಿ. ಆ ಕಾಲದಲ್ಲಿ ಇರೋರು, ಈಗ ನಾವು ಒಂದು ವಿಷಯಕ್ಕೆ ಬರ್ತೀನಿ, ನಾನು ಒಂದು ವಿಷಯಕ್ಕೆ ಬರ್ತೀನಿ. ಬ್ರಾಹ್ಮಿನ್ಸ್ ಮನೇಲಿ ಹೋದರೆ ಸಂಸ್ಕೃತ ಇರುತ್ತೆ, ಲಿಂಗಾಯತರು ಹೋದ್ರೆ ಸಂಸ್ಕೃತ ಇರುತ್ತೆ, ಮಾದಿಗರು ಮನೆಗೆ ಹೋದ್ರೆ ಮಾಂಸ ಇರುತ್ತೆ, ಮಾಂಸ ಇರುತ್ತೆ, ಬನ್ರಿ ಕೂತ್ಕೊಳ್ರಿ ತಿನ್ರಿ ಅಂತಾರೆ. ಯಾಕೆ ಗೊತ್ತಾ? ಸಂಸ್ಕಾರ ಆ ಥರ. ಅದನ್ನ ಗೌರ್ಮೆಂಟ್ ಮಾಡಬೇಕು. ಅದನ್ನ ಈ ಸಂಕ ಸಂಸ್ಕಾರವನ್ನ ಸರಿಸಮಾನವಾಗಿ ಮಾಡಬೇಕಾಗಿರೋದು ಗೌರ್ಮೆಂಟ್. ಇದು ನೀವು ನಾವು ದುಡ್ಡು ಕೊಡ್ತೀವಿ, ನೀವು ಸಂಸ್ಕಾರನ ತಗೊಳ್ರಿ ಅಂದ್ರೆ ಅದು ತುಂಬಾ ತಪ್ಪು. ಸಂಸ್ಕಾರವನ್ನ ಮಾಡುವುದು ಯಾರು ಮಾಡಬೇಕು? ಸಂಸ್ಕಾರವನ್ನ ಆದಿ ಅಂದ್ರೆ ಸಂಸ್ಕಾರವನ್ನ ಮಾಡಲಿಕ್ಕೆ ಚಿಕ್ಕ ಚಿಕ್ಕ ಮಕ್ಕಳಾಗ್ಲಿ ಅವ್ರಿಗಾಗ್ಲಿ ಯಾವ ರೀತಿಯಲ್ಲಿ ತರಬೇಕೋ ಆ ರೀತಿಯಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹೇಳಿದ್ರು. ಇದನ್ನ ಈ ತರ ಮಾಡ್ಕೊಂಡು ಹೋದ್ರೇನೆ ಇದಕ್ಕೆಲ್ಲ ಇದು ಸರಿಸಮಾನ. ಎಜುಕೇಶನ್ ಫಸ್ಟ್ ಪ್ರಿಫರೇಷನ್ ಕೊಡ್ರಿ ಎಜುಕೇಶನ್, ಆವಾಗ ಸಂಸ್ಕೃತ ಸಂಸ್ಕಾರ ಬರುತ್ತೆ. ಇದರಲ್ಲಿ ನಾನು ಓದ್ತಾ ಇರೋವಾಗ ಸ್ಯಾನ್ಸ್ಕ್ರಿಟ್ ಇತ್ತು, ಮುಂಚೆ ಸ್ಯಾನ್ಸ್ಕ್ರಿಟ್ ಇತ್ತು. ಈಗ ಯಾವ ಸ್ಕೂಲಲ್ಲಿ ಸ್ಯಾನ್ಸ್ಕ್ರಿಟೇ ಇಲ್ಲ. ಸ್ಯಾನ್ಸ್ಕ್ರಿಟ್ ಅಂದ್ರೆ ಸಂಸ್ಕೃತಿಗೆ ಸಮ ಸಮ ಸಮಾನವಾಗಿ ಇರಬೇಕು. ನಮ್ದು ಬ್ರಿಟಿಷ್ ಅವ್ರನ್ನ ಓಡ್ ಬ್ರಿಟಿಷ್ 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 ಅಂತ ಇದೀವಲ್ಲ, ಕಾರಣ ಬ್ರಿಟಿಷ್ ಅವರೇ ಈ ದೇಶನ ಹಾಳು ಮಾಡಿರೋದು, ನಮ್ಮ ಸಂಸ್ಕೃತವನ್ನು ಹಾಳು ಮಾಡಿರೋದು ಬ್ರಿಟಿಷ್ ಅವರೇ, ಈಗ ನಡೀತಾ ಇರೋದು ಬ್ರಿಟಿಷ್ ಅವರೇ. ಈ ದೇಶದಲ್ಲಿ ಒಂದು ಯುಗ ಅಲ್ಲ, ನಮ್ದು ಎಂಟು ಯುಗದಲ್ಲಿ ನಮಗೆ ಹಿಸ್ಟ್ರಿ ಬರುತ್ತೆ. ನಮ್ಮ ಯುಗ ಎಂಟು ಯುಗದಲ್ಲಿ ನೀನು ಯಾವುದಾದ್ರೂ ತಗೊಳ್ಳಿ, ನೀನು ಅಮೆರಿಕಾಗೆ ಹೋಗು ಇಲ್ಲ ಇಂಗ್ಲೆಂಡ್ಗೆ ಹೋಗು, ಅವ್ರ ಹಿಸ್ಟ್ರಿ ಅವ್ರಿಗೆ ಗೊತ್ತಿರೋದಿಲ್ಲ. ನಮ್ಮ ಯುಗಕ್ಕೆ ಬಂದರೆ ಎಂಟು ಯುಗದಲ್ಲಿ ಹಿಂದೂ ಅನ್ನೋದು ಯುಗ ಸಿಗುತ್ತೆ. ಕಾರಣ ಏನೆಂದರೆ ಸೂರ್ಯ ಸೂರ್ಯ ಅನ್ನೋದು ನಮ್ಮದು, ಸನ್ ಅಂತ ಇಂಗ್ಲಿಷಲ್ಲಿ ಶಾರ್ಟ್ ಅವರು ಮಾಡ್ಕೊಂಡಿರೋದು. ಚಂದ್ರ ನಾವು ಹೇಳ್ತೀವಿ ಇವ್ರು ಚಂದ್ರ ದೇವರು ಅಂತ, ಸೂರ್ಯ ದೇವರು ಅಂತ, ನಕ್ಷತ್ರ ಅಂತ ಹೇಳ್ತೀವಿ. ಒಂದೊಂದು ವಿಷಯದಲ್ಲಿ ನಾವು ಮಾಡಿರೋದು ನಮ್ಮನ್ನ ಕಲ್ ನಮ್ಮ ಮಾಡಿರೋ ಈ ಸಂಸ್ಕೃತ ನಮ್ಮ ಇದರಲ್ಲಿ ನಮ್ಮ ಬಹಿಡ ಅಂದ್ರೆ ನಮ್ಮ ಆ ಕಾಲದಲ್ಲೇ ಇರೋವನ್ನ ಒಂದು ಸಂಸ್ಥೆಯನ್ನ ಕದ್ದಿದ್ದವರು ಯಾರಂದ್ರೆ ಬ್ರಿಟಿಷ್ ಅವರು. ನಮ್ಮ ಸಂಸ್ಕೃತವನ್ನ ಕದ್ದಿರೋದು ಬ್ರಿಟಿಷ್ ಅವರು, ಬೇರೆಯವರು ಯಾರು ಅಲ್ಲ. ಕಾರಣಗಳು ಗೊತ್ತಾಗುತ್ತಾ ಇದೆ, ಈಗ ಗೊತ್ತಾಗುತ್ತೆ, ಈಗಲಿಲ್ಲ ಅಂದ್ರೂ ಕೂಡ ನಾಳೆ ಗೊತ್ತಾಗುತ್ತೆ ಅವರಿಗೆ. ಬ್ರಿಟಿಷ್ ಅವರೇ ಇದು ಮಾಡಿರೋದು. ನಮ್ಮ ದೇಶದಲ್ಲಿ ಹಾಲು ಮಾಡ್ತಿರೋದು ಬ್ರಿಟಿಷ್ ಅವರೇ. ಅದರಲ್ಲಿ ಸೇರ್ಕೊಂಡು ನಾವು ಕೂಡ ಹಾಲಾಗ್ತಾ ಇದ್ದೀವಿ. ಅದೇ ಮೇಯ್ನು. ಆದಿ ಅಂದ್ರೆ ಎಲ್ಲರಿಗೂ ಒಂದೇ ಆಗುತ್ತೆ. ಎಸ್ ಸಿ ಅಂದ್ರೆ ಅಂತ ಇಟ್ಕೋಬಾರ್ದು. ಆದಿ ಅಂದ್ರೆ ಆದಿ ಕರ್ನಾಟಕ, ಆದಿ ತಮಿಳ್ನಾಡು ಬರುತ್ತೆ, ಆದಿ ಕರ್ ಕರ್ನಾಟಕ ಬರುತ್ತೆ, ಆದಿ ಆಂಧ್ರನೂ ಬರುತ್ತೆ, ಆದಿ ಒರಿಸ್ಸಾ ಬರುತ್ತೆ. ಇದಕ್ಕೆಲ್ಲ ಜಾತಿಗಳೆಲ್ಲ ಒಂದೇ ಬರುತ್ತೆ ಅದು ಇಡೀ ಇಂಡಿಯಾದಲ್ಲಿ. ಆದರೆ ಪರ್ಸಂಟೇಜು ನೈಂಟಿ ಪರ್ಸೆಂಟೇಜ್ ಬರುತ್ತೆ ಅವ್ರದ್ದು. ಆದಿರಲ್ಲಿ ಇಂಡಿಯಾದಲ್ಲಿ ಎತ್ಕೊಂಡ್ರೆ ನೈಂಟಿ ಪರ್ಸೆಂಟ್ ಬರುತ್ತೆ. ಯಾಕಂದ್ರೆ ಕೆಲವರು ಜನ ಓದಿರೋರು ಅಹಂಕಾರ ಬೀಳ್ತಾ ಇದ್ದಾರೆ. I A ಎಸ್ಗಳು ಮತ್ತೆ ಯಾರೋ I A ಎಸ್ಗಳಿದ್ರು ಪರವಾಗಿಲ್ಲ, ಅವ್ರ ಮೇಲೆ ನಾನು ಇದು ಮಾಡೋದಿಲ್ಲ. ಅಧಿಕಾರಿಗಳು ಇರ್ತಾರಲ್ಲ, ನಾನು ಓದಿದ್ದೀನಿ, ನಾನು ದೊಡ್ಡದಾಗಿದ್ದೀನಿ, ನನಗೆ ಎಸ್ ಸಿ ಯಾಕೆ ಅಂತ ಕೇಳ್ಕೊಂಡು ಅಹಂಕಾರ ಬೀಳೋರು ತುಂಬ ಜನ ಇದ್ದಾರೆ. ಅದನ್ನ ಸರಿ ಸಮಾನ ಅಲ್ಲ. ಅವರು ಮುಂದೆ ಬಂದು ಇವ್ರನ್ನ ಎಬ್ಬಿಸ್ಬೇಕು. ಒಬ್ಬ ಲಾಯರ್ ಆಗಲಿ, ಒಬ್ಬ ಡಾಕ್ಟರ್ ಆಗಲಿ, ಒಬ್ಬರು ಇಂಜಿನಿಯರ್ ಆಗಲಿ, ಈ ಸಂಸ್ಥೆಯನ್ನ ಯಾವ ರೀತಿಯಲ್ಲಿ ತರಬೇಕು ಆ ರೀತಿಯಲ್ಲಿ ತಂದ್ರೇನೆ ಈ ಆದಿ ಅನ್ನೋದನ್ನ ಹೆಚ್ಚು ಕ್ಲೀನಾಗಿ ಬರುತ್ತೆ ಅದು. ಇಲ್ಲದಿದ್ರೆ ತುಂಬ ಕಷ್ಟ. ನೀನು ಒಂದು ಮನೆಗೆ ಹೋಗ್ಬಿಟ್ಟು ಇಷ್ಟು ಗ ಊಟ ಮಾಡೋದೊಂದೇ, ದೇವ್ರ ಪ್ರಸಾದ ಹೋಗ್ಬಿಟ್ಟು ನಮಸ್ಕಾರ ಮಾಡ್ಕೊಂಡು ಇಷ್ಟು ಪ್ರಸಾದ ತಿನ್ನೋದು ಒಂದೇ. ಹೊಟ್ಟೆಗೆ ಇಷ್ಟು ತಿಂದರೂ ಪ್ರಾಣ ಬರುತ್ತೆ, ಇಷ್ಟಿದ್ರೂ ಪ್ರಾಣ ಇರುತ್ತೆ, ಇಷ್ಟು ತಿಂದರೂ ಕೂಡ ಪ್ರಾಣ ಇರುತ್ತೆ. ಏನಂದ್ರೆ ಮಾನ, ಮರ್ಯಾದೆ, ವಿನಯಂತಿ ಎಲ್ಲ ಇರುತ್ತಲ್ಲ, ಅದು ಮಾನವತ್ವಕ್ಕೆ ಒಳ್ಳೇದದು. ಅದನ್ನ ಏನು ಹೇಳ್ತಾ ಇದ್ದೇನೆ ಅಂದರೆ ನಮ್ಮ ಎಸ್ಸಿಗಳಲ್ಲಿ ತುಂಬ ಕಮ್ಮಿ ಇದೆ ಅದು. ನಾನು ಹೇಳ್ತಾ ಇದ್ದೀನಿ ಡೈರೆಕ್ಟಾಗಿ, ಸಫಾಯಿ ಕರ್ಮಚಾರಿ ಆಗಿದ್ದ ನಾನು ನಾಗೇಂದ್ರ ಏನು ಹೇಳ್ತಾ ಇದ್ದೇನೆ ಅಂದರೆ, ಇದರಲ್ಲಿ ಎಸ್ ಸಿಗಳಿಗೆ ತುಂಬಾ ಈ ನಡುವೆ ಈ ನಡುವೆ ಇರೋ ಕೆಲಸಗಳನ್ನ ನಮ್ಮವರು ಮಾಡ್ತಾ ಇದ್ದಾರಲ್ಲ, ಕನ್ವರ್ಟ್ ಅಂದ್ರೆ ಕ್ರಿಸ್ಟಿಯನ್ಸ್ ಕನ್ವರ್ಟ್ ಅಂತ. ನಾವು ಕ್ರಿಶ್ಚಿಯನ್ಸೇ ಅಲ್ಲ, ನಾವು ಕ್ರಿಶ್ಚಿಯನ್ಸ್ ಸೇರಿದ್ದೀವಿ, ನಾವು ಹಿಂದೂಗಳಲ್ಲ ಅಂತಾರೆ. ಇದು ತುಂಬ ತಪ್ಪದು. ಈ ದೇಶ ಇದು ಬಾ ಅಖಂಡ ಭಾರತ ದೇಶ. ನಮ್ಮ ದೇಶವನ್ನ ಇಡೀ ವರ್ಲ್ಡಲ್ಲಿ ಯಾವುದೂ ಇಲ್ಲ, ಚೈನಾ ಕೂಡ ಇಲ್ಲ ಅಂಥ ದೊಡ್ಡ ದೇಶ ಇದು. ಈ ದೇಶವನ್ನು ಇಟ್ಕೊಂಡು ಇಲ್ಲಿದ್ದು ಅನ್ನ ತಿಂದು ಇದನ್ನು ಮಾಡಿಕೊಂಡು ಕ್ರಿಶ್ಚಿಯನ್ಸು ನಾವು ಅಂತ ಹೇಳೋದು ತುಂಬ ತಪ್ಪು. ದಯವಿಟ್ಟು ಹೇಳ್ತಾ ಇದ್ದೀನಿ, ಇದರ ಮೂಲಕವಾಗಿ ನಿಮಗೂ ಕೂಡ ನಾಳೆ ನಿಮಗೆ ತುಂಬ ತೊಂದರೆ ಆಗುತ್ತೆ. ಈ ಅನ್ನ ತಿಂದು ಈ ಭೂಮಿ ಮೇಲೆ ಕೆಲಸ ಬೇಕು, ನಿಮಗೆ ಇದರಲ್ಲಿ ಈ ಭೂಮಿ ಮೇಲೆ ಹುಟ್ಟಿರೋದ ಅಂತ ಎಲ್ಲನೂ ನೀವು ತಗೊಂತಿರಲ್ಲ. ಒಂದು ದೇವ್ರ ಫೋಟೋ ಯಾರ್ದಾದ್ರೂ ಒಂದು, ಯಾವುದಾದ್ರೂ ಯಾರ್ದೂ ಬೇಡ, ಆದಿ ಅಂತ ಇದೆಯಲ್ಲ, ಆದಿ ಜಾಂಬವಂತ ಒಂದೇ ಒಂದು ಫೋಟೋ ಇಟ್ಕೊಳ್ಳಿ. ನಿನಗೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಈ ನಮ್ಮ ಜ ನಮ್ಮ ಆದಿ ಅನ್ನೋರೆಲ್ಲರಿಗೂ ಒಳ್ಳೇದಾಗುತ್ತೆ. ಆದಿ ಅಂದರೆ ಆದಿ ಜಾಂಬವಂತ ವಂಶದವರು, ಆದಿ ಜಾಂಬವಂತ ವಂಶದವರು. ಇದನ್ನು ಇಟ್ಟುಕೊಂಡ್ರೆ ನಿಜವಾಗ್ಲೂ ಎಲ್ಲದಕ್ಕೂ ಆಗುತ್ತೆ. ಇದು ಆದಿ ಅಂದರೆ ಆದಿ ಪರಾಶಕ್ತಿಗೂ ಬರುತ್ತೆ, ಆದಿ ಅಂದರೆ ಮತ್ತೆ ನಮ್ಮ ರಾಮನಿಗೂ ಬರುತ್ತೆ, ಶ್ರೀಕೃಷ್ಣನಿಗೂ ಬರುತ್ತೆ. ಇದು ನಿಜವಾಗ್ಲೂ ನಮಗೆ ಸಿಕ್ಕಿರೋದು ತುಂಬ ಅದೃಷ್ಟವಾಗಿದೆ. ಇದನ್ನು ನಾವು ಬಳಸ್ಕೋಬೇಕಾದ್ರೆ ನಮ್ಮ ನಡುಗಳಲ್ಲಿ ನಡೆಯಬೇಕದು. ಇಲ್ಲದಿದ್ದರೆ ಇನ್ನು ಜನ್ಮ ಅಲ್ಲ, ಇನ್ನು ನಾಲ್ಕು ಜನ್ಮ ಆದರೂ ಕೂಡ ನಾವು ಹಿಂಗೆ ಬೀಳ್ತೀವಿ. ಕಾರಣ ಏನಂದರೆ ಇದನ್ನು ಹೇಳ್ತೀನಿ, ಯಾಕೆ ಸರ್ ಎಸ್ ಸಿ ಎಸ್ ಟಿಗಳೆಲ್ಲ ನಿಮಗೆಲ್ಲ ಫಂಡ್ಸ್ ಬರುತ್ತಲ್ಲ, ಯಾಕೆ ಈ ಎಷ್ಟೆಷ್ಟು ಕೋಟಿ ಕೋಟಿ ಹಣ ಇದೆಯಲ್ಲ ಯಾಕೆ ಅಂತ ನೀವು ಕೇಳ್ತೀರ. ನಾನು ಒಂದು ವಿಷಯ ಹೇಳ್ತೀನಿ, ರಾಜಕೀಯ ವ್ಯಕ್ತಿಗಳು ಇದ್ದಾರಲ್ಲ, ನಾನು ಬರೋದು ಯಾವಾಗಲೂ ರಾಜಕೀಯ ವ್ಯಕ್ತಿಗಳ ಮೇಲೇನೆ. ಕಾರಣ ಏನಂದರೆ, ಒಂದು ವಿಷಯವನ್ನು ಹೇಳ್ತಾ ಇದ್ದೀನಿ. ಒಂದು ಎಸ್ ಟಿ ಏರಿಯಾಗೆ ಹೋಗ್ರಿ ಹೋಗ್ರಿ ಅಲ್ಲಿ ಜನಾಂಗದವರು ಹೆಂಗಿರ್ತಾರೆ ಗೊತ್ತಾ? ಆ ಏರಿಯಾಗೆ ಹೋದ ಮೇಲೆ ಮೂವತ್ತು ನಲ್ವತ್ತು ಜನ ಮಕ್ಕಳು ಸುಮ್ಮನೆ ಇರ್ತಾರೆ, ಅಲ್ಲಿ ಕೆಲ್ಸಕ್ಕೆ ಹೋಗಲ್ಲ, ಏನಿಲ್ಲ. ತಂದೆ ತಾಯಿಗಳು ಏನಾರು ತಂದು ಕೊಟ್ಟರೆ ತಿಂದ್ಬಿಟ್ಟು ಅಲ್ಲೇ ಇರ್ತಾರೆ. ಕೇಳಿದರೆ ನಮ್ಮ ತಾಯಿ ತಂದಾಕ್ತಾರೆ, ಇಲ್ಲ ಯಾವುದೋ ಒಂದು ಕೆಲ್ಸಕ್ಕೆ ಹೋಗಿ ಬಂದಿದ್ದೀನಿ ಆಗೋಯ್ತು ನಮ್ಮದು ಅಂತ ಅಲ್ಲೇ ಒಂದು ಗ್ಯಾಂಗ್ ಇಟ್ಕೊತಾರೆ, ಗ್ಯಾಂಗ್ಗಳು ಇಟ್ಕೊಳ್ತಾರೆ. ಅದೇ ನೀನು ಬೇರೆ ಏರಿಯಾಗೆ ಹೋಗಿರಿ, ಯಾವುದಾದ್ರೂ ಒಳ್ಳೆ ಏರಿಯಾ, ಲಿಂಗಾಯತರಿಗಾಗಲಿ ಬ್ರಾಹ್ಮಿಸರು, ಅವ್ರು ಯಾರು ಮನೇಲಿರೋ ಅಕ್ಕಪಕ್ಕ ಯಾರೂ ಗೊತ್ತಾಗಲ್ಲ. ಅವ್ರ ಮಕ್ಕಳು ಏನು ಕೆಲಸ ಮಾಡ್ತಾ ಇದ್ದಾರೋ ಅವ್ರ ಪಕ್ಕ ಮನೆಯವ್ರಿಗೂ ಕೂಡ ಗೊತ್ತಾಗಲ್ಲ. ಯಾಕೆಂದ್ರೆ ಹೇಳಿ, ಅವ್ರ ಮಕ್ಕಳು ಓದ್ತಾ ಇದ್ದಾರೆ ಅಂತ ಅವ್ರು ಚೆನ್ನಾಗಿ ಗೊತ್ತು, ಅವ್ರ ನಡುವೆಗಳು ಚೆನ್ನಾಗಿ ಗೊತ್ತು. ಅವ್ರಿಗೇನಂದರೆ ಅಕ್ಕಪಕ್ಕದಲ್ಲಿರೋಳು ಪರವಾಗಿಲ್ಲಪ್ಪ ಆ ಕುಟುಂಬ ಚೆನ್ನಾಗಿದೆ ಅಂತ ಆ ಪಕ್ಕ ಮ ಪಕ್ಕ ಮನೆಗಳಿಗೆಲ್ಲರಿಗೂ ಗೊತ್ತು. ನಮ್ಮ ಏರಿಯಾದಲ್ಲಿ ನಮ್ಮ ಜನಗಳ ಹತ್ರ ಮೇಯ್ನು ಬಂದರೆ ಇವನು ಈ ಥರ ಕೆಟ್ಟವನು, ಈ ಥರ ಇದಿದೆ, ಅವ್ರ ಮಕ್ಕಳು ಇದೇ ಥರ, ಅವ್ರ ತಂದೆ ತಾಯಿ ಮಕ್ಕಳು ಮೊಮ್ಮಕ್ಕಳು ಇಟ್ಕೊಂಡು ಎಣ್ಣೆ ಹೊಡಿಯೋದು ಒಂದು ಕಾಲ ಆಗೋಗ್ಬಿಟ್ಟಿದೆ.
ಮಧುಪಾನ ಇದನ್ನು ಮಾಡ್ತಾ ಇದ್ದಾರಲ್ಲ, ಮಧುಪಾನ ಕುಡೀಲಿ, ಅಭ್ಯಾಸ ಯಾವುದು? ಅಭ್ಯಾಸ ಯಾವುದು? ಇದನ್ನ ತುಂಬ ನಮ್ಮ ಇದರಲ್ಲಿ ತುಂಬ ಇದೆ, ಇದು ಒಂದರೇ ಅಲ್ಲ, ತುಂಬ ಇದೆ ಎಲ್ಲ ಕಡೆನೂ. ನಮ್ಮ ಎಸ್ ಸಿಗಳಂದ್ರೆ ತುಂಬ ಇದೆ. ಇದನ್ನ ಮಾಡಬೇಕಾಗಿರೋದು ಮೇಯ್ನು ಸರ್ಕಾರದಲ್ಲಿ ನಿಯಮಗಳು ಒಂದೊಂದಿರುತ್ತೆ. ಆ ನಿಯಮಗಳು ಮಾಡಿದ್ರೆ ಒಂದೊಂದು ದುಡ್ಡುಗಳು ಬರುತ್ತೆ, ಕೊಡ್ತಾ ಇದೀವಲ್ಲ ನಿಮಗೇನು ಅಂತ ಕೇಳ್ತಾ ಇದ್ದಾರೆ. ದುಡ್ಡು ತಗೊಳ್ಳೋಕ್ಕಿಂತ ನಿಯಮಗಳಿರುತ್ತೆ, ಒಂದು ಸ್ಟೇಜ್ ಇರುತ್ತೆ. ಆ ಸ್ಟೇಜ್ ಪ್ರಕಾರವಾಗಿ ಒಂದು ಕರೆಕ್ಟ್ ನಿಯಮವನ್ನು ಸರಿಸಮಾನವಾಗಿ ತಂದರೆ ನಿಜವಾಗ್ಲೂ ಒಂದು ಚೂರಾದರೂ ಮುಂದೆ ಬರ್ಬೋದು. ಇಲ್ಲದಿದ್ದರೆ ಈಗ ಒಂದು ಏರಿಯಾದಲ್ಲಿ ಇಪ್ಪತ್ತು ಜನ ಆದ್ರಲ್ಲ, ನಾಳೆ ನಮ್ಮ ಇನ್ನೊಂದು ಐವತ್ತು ಜನ ಆಗ್ತಾರೆ, ಆ ಊರೇ ಕೆಟ್ಟೋಗುತ್ತೆ. ಆ ಏರಿಯಾದಲ್ಲಿ ಏನು ಮಾಡ್ತಾರೆ, ಅಯ್ಯೋ ಈ ಏರಿಯಾ ಸರಿ ಇಲ್ಲ ಅಂತ ಹೇಳೋದು, ಮತ್ತೆ ಅವರು ಬೇರೆ ಏರಿಯಾಗೆ ಹೋಗ್ಬಿಟ್ಟು ಇಲ್ಲಿರೋ ಮನೆಗಳನ್ನು ಮಾರ್ಕೊಂಡು ಬೇರೆ ಊರು ಏರಿಯಾಗೆ ಹೋಗಿ ಅಲ್ಲಿರ್ತಾರೆ ಅವರು. ಇನ್ನು ಎಲ್ಲಿ ನಾವು ಮುಂದೆ ಇರೋಕ್ಕಾಗತ್ತೆ ಎಸ್ ಸಿಗಳಂತ? ನಮ್ಮನ್ನು ತಿಳ್ಕೋಬೇಕಾಗಿದ್ರೆ ಪರವಾಗಿಲ್ಲಪ್ಪ, ಇವ್ರು ಎಸ್ ಸಿಗಳು ತುಂಬ ಹೈಲೈಟ್ ಆಗಿದ್ದಾರೆ, ತುಂಬ ವಿನಯವಾಗಿದ್ದಾರೆ ಅಂತ ಹೇಳಿದ್ರೆ ಒಬ್ಬ ಲಿಂಗಾಯತ ಬಂದು ನಮ್ಮ ಏರಿಯಾದಲ್ಲಿ ಬಂದು ಮನೆ ತಗೋಬೇಕು, ಒಬ್ಬ ಬ್ರಾಹ್ಮಿನ್ಸು ಬಂದು ನಮ್ಮ ಏರಿಯಾದಲ್ಲಿ ಇರಬೇಕು. ಆವಾಗ್ಲೇನೆ ರೀ ಸರಿಸಮಾನ ಬರೋದು. ಸರಿಸಮಾನ ಅಂತೆ ಆವಾಗಲೇ ಬರೋದು. ಪರವಾಗಿಲ್ಲ ನಮ್ಮ ಏರಿಯಾಗ ಬಂದು ಚೆನ್ನಾಗಿದ್ದಾರಲ್ಲ ಅಂತ ಕೇಳ್ಕೊಂಡ್ರೆ ಅದು ಸರಿಸಮಾನ ಬರೋದು. ಯಾವಾಗಲೂ ನಾವು ಇದೇ ಥರ ಇದ್ರೆ ಆದಿ ಅಂದ್ರೆ ಆದಿಗೆ ವ್ಯಾಲ್ಯೂನೇ ಇಲ್ಲ. ಶ್ರೀರಾಮ ಎಂಥವ್ರು ಸ್ವಾಮಿ? ಶ್ರೀರಾಮ ಅಂದ್ರೆ ಎಂಥವ್ರು ಗೊತ್ತಾ? ಶ್ರೀರಾಮ ಸರಿಸಮಾನವಾಗಿ ಭೂಮಿಯನ್ನ ಕ್ಲೀನ ಮಾಡು. ಆಯಪ್ಪ ರಾಜನ್ನೇ ಸಿಂಹಾಸ ಬೇಡ ಅಂತ ಮಹಾನುಭಾವ ಶ್ರೀರಾಮ. ಆಯಪ್ಪ ನೋಡ್ರಿ, ಆದಿ ಜಾಂಬವಂತರನ್ನ ಹೆಂಗೆ ಈಕ್ವಲ್ ಆಗಿ ಮಾಡಿದ ಅದನ್ನ. ಆದಿ ಅಂದ್ರೆ ಇದಕ್ಕೆ ಮುಖ್ಯವಾಗಿ ಈ ಒಂದು ಎರಡು ಮೂರು ವಿಷಯಗಳು ಹೇಳಿದ್ದೀನಿ. ಇದು ಒಂದು ನಾನು ಆದಿಗೆ ಇದು ಒಂದು ವಿಷಯ. ಮತ್ತೆ ನಾನು ಇನ್ನೊಂದು ವಿಷಯಗಳೆಲ್ಲ ಹೇಳ್ಕೊಂಡ್ ಬರ್ತಾ ಇದ್ದೀನಿ. ಜೈ ಹಿಂದ್, ಜೈ ಜೈ ಭೀಮ್.